ನಮಸ್ಕಾರ, ನೀವು ನೋಡ್ತಾ ಇದ್ರ filmibeat Kannada, ನಾನು ಚಂದನ. ಕೆಲವರು ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟು ಕಣ್ಮರೆಯಾಗೋಗ್ತಾರೆ, ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಕಣ್ಮರೆಯಾಗೋಗ್ತಾರೆ, ಇನ್ನು ಕೆಲವರು ತಮ್ಮ ಕೆರಿಯರ್ ಪೀಕ್ನಲ್ಲಿದೆ, ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಡ್ತಿದ್ದಾರೆ ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗೆ ಚಿತ್ರರಂಗದಿಂದನೇ ಕಣ್ಮರೆಯಾಗೋಗ್ತಾರೆ. ಅಂಥದ್ದೇ ಸಾಲಿಗೆ ಸೇರಿರುವಂತಹ ನಟ ಈ ವಾರದ ಮಿಸ್ಸಿಂಗ್ Sameer Dattani. ಈ ಹೆಸರು ಕೇಳಿದ್ರೆ ಪ್ರಾಬಬ್ಲಿ ನಿಮಗೆ ಯಾರು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಆದರೆ ಇವರು ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಫೇಮಸ್ ಆಗಿರೋದೇ ಧ್ಯಾನ್ ಅನ್ನೋ ಒಂದು ಹೆಸರು ಮೂಲಕ. ಗುಜರಾತಿ ಫ್ಯಾಮಿಲಿನಲ್ಲಿ ಹುಟ್ಟಿದಂತಹ ಇವರು ಬೆಳೆದಿದ್ದು ಓದಿದ್ದು ಎಲ್ಲ ಕಂಪ್ಲೀಟ್ ಮುಂಬೈನಲ್ಲೇ. ಮುಂಬೈನಲ್ಲಿ ಓದಿದ್ರು ಬೆಳೆದಿದ್ರು ನಮ್ಮ ಕನ್ನಡಿಗರಿಗೆ ಸಿಕ್ಕಾಪಟ್ಟೆ ಹತ್ರ ಆದಂತಹ ವ್ಯಕ್ತಿ ಅಂದರೆ ಅದು ಧ್ಯಾನ್ ಅವರು. ಇವರ ಗುಡ್ ಲುಕ್ಸ್ ಹಾಗೆ ಚಾರ್ಮಿಂಗ್ ಹಾಗೆ ಇವರ ಟ್ಯಾಲೆಂಟಿಗೆ ನಮ್ಮ ಕನ್ನಡದ ಹೆಣ್ಮಕ್ಳಂತೂ ಫುಲ್ ಫಿದಾ ಆಗಿದ್ರು ಒಂದು ಟೈಮ್ನಲ್ಲಿ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಒಂದರಲ್ಲಿ ಇವರು Kannada cinema ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾರೆ. Huduga Huduga ಅನ್ನೋ ಒಂದು ಸಿನಿಮಾ ಮೂಲಕ, ಹಾಗೆ Amruthadhare ಅನ್ನೋ ಒಂದು ಸಿನಿಮಾ ಮೂಲಕ, ಮತ್ತು Jackpot ಅನ್ನೋ ಒಂದು ಸಿನಿಮಾ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆದಂತಹ ನಟ, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂತಹ ನಟ ನಮ್ಮ Kannada cinema ಇಂಡಸ್ಟ್ರಿಗೆ ಅಂದರೆ ಅದು ಧ್ಯಾನ್ ಅವರು. ಕಾರ್ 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 ಎಲ್ಲಿ ನೋಡಿ ಕಾರ್, ಈ ಹಾಡನ್ನು ನಮ್ಮ ಕನ್ನಡಿಗರು ಕೇಳದೆ ಇರೋದಕ್ಕೆ ಚಾನ್ಸೇ ಇಲ್ಲ. Because ಅಷ್ಟು ಪಾಪ್ಯುಲಾರಿಟಿ ತಂದುಕೊಟ್ಟಂತಹ ಸಾಂಗ್ ಅಂತ ಅಂದರೆ ಅದು ಈ ಸಾಂಗ್ ಆಗಿದೆ. ಸೊ ಧ್ಯಾನ್ ಎಲ್ಲ ಹುಡುಗಿರ್ಗೂ ಒಂಥರ ಕ್ರಶ್ ಆಗಿದ್ದಂತಹ ಒಂದು ಫೆಮಿಲಿಯರ್ ಫೇಸ್ ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಅಂತಾನೆ ಹೇಳ್ಬೋದು. ಆಗ ಟ್ವೆಂಟೀಸಲ್ಲಿ ಅಂದರೆ ಟೂ ತೌಸಂಡ್ಸ್ನಲ್ಲಿ ಅವರು ಒಂಥರ ಗುಡ್ ಲುಕ್ಕಿಂಗ್ ಹಾಗೆ ಅವ್ರ ಟ್ಯಾಲೆಂಟಿಂದ ಜನನ ಥಿಯೇಟರ್ ಕಡೆಗೆ ಮುಖ ಮಾಡುವಂತೆ ಮಾಡಿದಂತಹ ಒಂದು ನಟ. ಇವರು Kannada ಸಿನಿಮಾಗಳಲ್ಲಿ ಅಷ್ಟೇ ಅಲ್ಲದೆ ಹಿಂದಿ ಸಿನಿಮಾಗಳಲ್ಲೂ ಹಾಗೂ ತಮಿಳ್ ಸಿನಿಮಾಗಳಲ್ಲೂ ಕೂಡ ಸಕ್ರಿಯರಾಗಿದ್ದಂತಹ ನಟ ಧ್ಯಾನ್ ಅವರು. ಈಗ ಸದ್ಯ ಅವರು Kannada ಚಿತ್ರರಂಗದಿಂದ ದೂರ ಇದ್ದಾರೆ. ಎರಡು ಸಾವಿರದ ಒಂದರಲ್ಲಿ ಇವರು ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಏನು ಅವರ ನಟನೆನ ಕೆರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ಎರಡು ಸಾವಿರದ ಹದಿನೈದಕ್ಕೆ ಅದು ಸ್ಟಾಪ್ ಆಗತ್ತೆ. ಸಾಕಷ್ಟು ಸಿನಿಮಾಗಳನ್ನು ಮಾಡ್ಕೊಂಡು ಬಂದಂತಹ ನಟ ಲಾಸ್ಟಿಗೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರ್ಯಲ್ಲಿ ಒಂದು ಕ್ಯಾಮಿಯೋ ರೋಲ್ನಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತು ಲವ್ you Alia ಅನ್ನೋ ಒಂದು ಸಿನಿಮಾದಲ್ಲೂ ಕೂಡ ಒಂದು ಸ್ಪೆಷಲ್ ಅಪಿಯರೆನ್ಸ್ನ ಮಾಡಿದ್ದಾರೆ. ಅಲ್ಲಿ ಮರೆಯಾದಂತಹ ನಟ ಇಲ್ಲಿವರೆಗೂ ಕೂಡ ನಮ್ಮ Kannada cinema ಇಂಡಸ್ಟ್ರಿಯಲ್ಲಿ ಯಾವುದೇ ಸಿನಿಮಾಗಳನ್ನು ಕೂಡ ಮಾಡಲೇ ಇಲ್ಲ. ಸೊ ಸಾಕಷ್ಟು ಜನ ಯೋಚನೆ ಮಾಡ್ತಿರ್ಬೋದು, ಎಲ್ಲಿ ಹೋದ್ರು ಧ್ಯಾನ್, ಏನು ಮಾಡ್ತಿದ್ದಾರೆ ಧ್ಯಾನ್? ಯಾಕಂದರೆ ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತೈದು ಆಗ್ತಾ ಇದೆ, ಈಗ ಎಂಡಿಂಗಿಗೆ ಬರ್ತಾ ಇದೆ. ಬಟ್ ಸ್ಟಿಲ್ ಈಗಲೂ ಕೂಡ ಧ್ಯಾನ್ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ, ಯಾವ ಸಿನಿಮಾಗಳನ್ನು ಕೂಡ ಮಾಡಿಲ್ಲ ಅಂತ ಹೇಳಿದ್ರೆ ಮೋಸ್ಟ್ಲಿ ಏನೋ ಬೇರೆ ಮಾಡ್ತಿರ್ಬೋದು ಅಂತ. ಖಂಡಿತವಾಗ್ಲೂ ಹೌದು, ಇವರು ಗುಜರಾತಿ ಫ್ಯಾಮಿಲಿಯಲ್ಲಿ ಹುಟ್ಟಿದ್ರು. ಇವ್ರದ್ದು ಸ್ವಂತ ಬಿಸ್ನೆಸ್ ಕೂಡ ಇದೆ, ಅಂದರೆ ಫ್ಯಾಮಿಲಿ ಬಿಸ್ನೆಸ್ ಕೂಡ ಇದೆ. ಅದೇ ಸನಾತನ ಟೆಕ್ಸ್ಟೈಲ್ಸ್ ಅನ್ನೋ ಒಂದು ಫ್ಯಾಮಿಲಿ ಬಿಸ್ನೆಸ್ನ ಕೂಡ ರನ್ ಮಾಡ್ತಾ ಇದ್ದಾರೆ. ಈಗ ಸದ್ಯ ಅದರ ಉಸ್ತುವಾರಿಯನ್ನು ತಗೊಂಡಿದ್ದಾರೆ ಧ್ಯಾನ್ ಅವರು. ಇದು ಈ ವರ್ಷ I P O ಅಲ್ಲಿ ಕೂಡ ತುಂಬ ಓಪನಿಂಗ್ಸ್ ಪಡ್ಕೊಂಡಂತಹ ಒಂದು Textile Business ಕೂಡ. ಈಗ ಶೇರ್ಸ್ ಕೂಡ ಇದೆ ಇವರ ಒಂದು ಕಂಪನಿಗೆ. ಫೋರ್ ಹಂಡ್ರೆಡ್ ಕ್ರೋರ್ಸ್ ಶೇರ್ಸನ್ನು ಕೂಡ ಈಗಾಗಲೇ ಸಂಗ್ರಹಿಸಿದ್ದಾರೆ ಸನಾತನ ಟೆಕ್ಸ್ಟೈಲ್ಸ್ ಅವರು. ಈಗ ಸದ್ಯ ಉದ್ಯಮದಲ್ಲಿ ಬ್ಯುಸಿ ಆಗಿದ್ದಾರೆ ಧ್ಯಾನ್ ಅವರು. ಈ ಹಿಂದೆ ಒಂದು ಎರಡು ಸಂದರ್ಶನಗಳಲ್ಲಿ ಕೆಲವು ವರ್ಷಗಳ ಹಿಂದೆ ಹೇಳ್ಕೊಂಡಿದ್ರು, ನಾನು Kannada ಸಿನಿಮಾಗಳನ್ನು ಮಾಡ್ತೀನಿ, ನನಗೆ ಒಳ್ಳೆ ಸ್ಕ್ರಿಪ್ಟ್ ಬಂತು ಅಂದರೆ ಅಥವಾ ಒಳ್ಳೆ ಕತೆ ಇದ್ದರೆ ಖಂಡಿತವಾಗ್ಲೂ ನಾನು Kannada cinema ಇಂಡಸ್ಟ್ರಿ ಕಡೆಗೆ ಬರ್ತೀನಿ ಅನ್ನೋದನ್ನು ಈ ಹಿಂದೆ ಹೇಳಿದರು. ಸೊ if ನೀವೇನಾದರೂ ಧ್ಯಾನ್ ಅವರ ಫ್ಯಾನ್ ಆಗಿ, ಸಿಕ್ಕಾಪಟ್ಟೆ ಜನಕ್ಕೆ ಇವರು Amruthadhare ಸಿನಿಮಾ ಮೂಲಕನೇ ಚಿರಪರಿಚಿತರು ಅಂತ ಹೇಳ್ಬೋದು. ಅಂದರೆ ತುಂಬ ಪಾಪ್ಯುಲಾರಿಟಿ ತಂದ್ಕೊಟ್ಟಂತಹ ಸಿನಿಮಾ ಧ್ಯಾನ್ ಅವ್ರಿಗೆ. ಅಮಿತಾಬ್ ಬಚ್ಚನ್ ಅವರಿದ್ದಾರೆ, Ramya ಅವರಿದ್ದಾರೆ. ಅದರಲ್ಲಿ ಇರುವಂತಹ ಪ್ರತಿಯೊಂದು ಹಾಡುಗಳು ಕೂಡ ಸೂಪರ್ ಡೂಪರ್ ಹಿಟ್ ಆದಂತಹ ಹಾಡುಗಳು. ಸೊ ಮತ್ತೆ ಏನಾದರೂ ಇವ್ರು Ramya ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಒಂದು ಒಳ್ಳೆ ಸಿನಿಮಾನ ನಮ್ಮ Kannada cinema ಇಂಡಸ್ಟ್ರಿಗೆ ಕೊಟ್ಟರೆ ಹೇಗಿರುತ್ತೆ, ನಿಮ್ಗೇನು ಅನ್ಸುತ್ತೆ? ಅವರು ಮತ್ತೆ ನಮ್ಮ Kannada cinema ಇಂಡಸ್ಟ್ರಿಗೆ ವಾಪಸ್ ಬರಬೇಕಾ? ಬಂದರೆ ಯಾರ ಜೊತೆ ಕಾಣಿಸ್ಕೋಬೇಕು, ಹಾಗೆ ಯಾರ ಜೊತೆ ಇವರು ಆ್ಯಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದಿನ ವಾರ ಸಿಗೋಣ ಮತ್ತೊಂದು ಮಿಸ್ಸಿಂಗ್ ಸ್ಟೋರಿ ಮೂಲಕ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.